ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rachan. Welcome back to my YouTube channel. So ತಡವಾಗಿ ವಿಶ್ ಮಾಡ್ತಾ ಇದ್ದೀನಿ ಎಲ್ರಿಗೂ ತಾಯಂದಿರ ದಿನಾಚರಣೆಯ ಶುಭಾಶಯಗಳು, ಆಯಿತಾ? Happy Mother's Day. And ನನಗೆ ತುಂಬ ಖುಷಿ ಇದೆ, ಮದರ್ಸ್ ಡೇ ದಿನನೇ ಅಮ್ಮನ ಮನೇಲಿ ಇದ್ದೀನಿ ಅಂತ. ಬಟ್ ವಿಡಿಯೋದಲ್ಲಿ ಈಗ ನೀವು ಮೊದಲನೇ I mean starting ಆಫಲ್ಲೇ ನೋಡ್ತಾ ಇದ್ದೀರಾ, ಅಪ್ಪನ ಜೊತೆ ಇದ್ದೀನಿ. ಬಟ್ ವಿಶೇಷ ಏನು ಅಂತ ಹೇಳಿದ್ರೆ, ಲಾಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡಿದಾಗೆ ನನ್ನ ಫ್ರೆಂಡ್ ಮಗಳ ನಾನ್ ವೆಜ್ ಊಟದ ಶಾಸ್ತ್ರ, ಅಂದರೆ ಹನ್ನೊಂದು ತಿಂಗಳಿಗೆ ಮಾಡ್ತಾರಲ್ವ, ಸೊ ಆ ಶಾಸ್ತ್ರಕ್ಕೆ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದರು. And one of my favourite, I mean best friend. So ಹಾಗಾಗಿ ಅಟೆಂಡ್ ಮಾಡಲೇಬೇಕು, ಹೋಗ್ತಾ ಇದ್ದೀನಿ. ಆ್ಯಂಡ್ ಬುಡ್ಡು ಕೂಡ ಇಲ್ಲ, ನಾನು ಕರ್ಕೊಂಡು ಹೋಗಿಲ್ಲ. ಅವನಿಗೆ ಗಾಳೀಲಿ ಎಲ್ಲೂ ಕರ್ಕೊಂಡು ಹೋಗಬಾರ್ದು ಒನ್ ಟೂ ತ್ರೀ ಡೇಸ್ ಅಂತ ಹೇಳಿದ್ರು. ಹಾಗಾಗಿ ನಾನು ಅವನ್ನ ಅಮ್ಮನ ಜೊತೆಲೇ ಬಿಟ್ಟು ಹೋಗಿದ್ದೆ. ಬಟ್ ಅವನಿಗೆ ಏನು ಊಟ ಬೇಕು, ಏನು ಕುಡಿಸ್ಬೇಕು ಆ್ಯಂಡ್ ಏನೆಲ್ಲ ಕೊಡಬೇಕು ಅದನ್ನು ಎಲ್ಲನೂ ಅಮ್ಮಂಗೆ ಹೇಳಿ ಇನ್ಫಾರ್ಮ್ ಮಾಡಿನೇ ನಾನು ಕೂಡ ಹೊರಟಿದ್ದೀನಿ, ಆಯಿತಾ? ಆ್ಯಂಡ್ ಬರುವಾಗ ತುಂಬ ಅಳ್ತಿದ್ದ. ಬಟ್ ಆದ್ರೂ ನಾನು ಆಗಾಗ ಕಾಲ್ ಮಾಡಿ ವಿಚಾರಿಸ್ಕೊತಿದ್ದೆ ಏನು ಮಾಡ್ತಿದ್ದಾನೆ ಏನು ಅಂತ. ಬಟ್ ಅವನಿಗೆ ಆ ಒಂದು ಅಳು ಸುಸ್ತಲ್ಲೇ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತಿದ್ದ ಅಂತ ಹೇಳಿದ್ರು ಅಮ್ಮ. ಓಕೆ ಅಂತ ಒಂದು ಸ್ವಲ್ಪ ಸಮಾಧಾನ ಆಯಿತು. ಹಾಗೆ ಅಲ್ಲಿ ಜ್ಯೂಸ್ ಸೆಂಟರ್ ಕೂಡ ಇದ್ದಿದ್ದರಿಂದ ಬಸ್ ಸ್ಟಾಪಲ್ಲಿ ಅಕ್ಕ ಬಂದು ನಮ್ಮನ್ನು ಪಿಕ್ ಮಾಡೋವರೆಗೂ ನಾನು ಅಪ್ಪ ಲಡ್ಡು ಜ್ಯೂಸನ್ನು ಕುಡಿತಾ ಇದ್ವಿ. ಸೊ ಸಮ್ಮರಲ್ಲಿ ಆ ಒಂದು ಶಾಪ್ ಅಂದರೆ ಅದು ಅತ್ತಿಬೆಲೆ ಬಸ್ ಸ್ಟಾಪ್ ಆಯಿತಾ, ಎಷ್ಟು ಸೇಲ್ ಆಗ್ತಿತ್ತು ಅಂತ ಹೇಳಿದ್ರೆ ನಿಜವಾಗ್ಲೂ ಈ ಸಮ್ಮರಲ್ಲಿ ನೋಡಿ ಆ ಥರ ಜ್ಯೂಸ್ ಸೆಂಟರ್ಗಳಿಗೆ ಒಳ್ಳೆ ಬಿಸ್ನೆಸ್, ಏನಂತೀರಲ್ವ. ಅದಾದ ನಂತರ ಅಕ್ಕ ಬಂದು ನಮ್ಮನ್ನು ಪಿಕ್ ಮಾಡಿದ್ಲು. ಆ್ಯಂಡ್ ಇವನ್ ಅಕ್ಕ ಕೂಡ ಆ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕಾಗಿತ್ತು. ಈ ಒಂದು ಫಂಕ್ಷನ್ ಆಗಿದ್ದು ಆನೇಕಲ್ಲಲ್ಲಿ ಆಯಿತಾ. ತುಂಬಾ ಚೆನ್ನಾಗಿತ್ತು ಪ್ಲೇಸ್, ತುಂಬ ಪೀಸ್ಫುಲ್ಲಾಗಿತ್ತು. ಆ್ಯಂಡ್ ಈ ಒಂದು ಸ್ಯಾರಿ ನಾನು ಯಾವಾಗ I mean I think ನಾನು ಒಂದು ಮದುವೆಗೆ ಹೋಗಬೇಕು ಅಂತ ವೇರ್ ಮಾಡಿದ್ದು. ಅದಾದಮೇಲೆ ನೆಕ್ಸ್ಟ್ ಈ ಒಂದು ಫಂಕ್ಷನ್ಗೆ ವೇರ್ ಮಾಡ್ತಾ ಇರೋದು. ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಿದೆಯಾ? ಆ್ಯಂಡ್ ನನ್ನ ಅಕ್ಕ ಕೂಡ ಸ್ಯಾರಿ ಔಟ್ಫಿಟ್ಟಲ್ಲಿದ್ದಾಳೆ, ಅವಳದು ಕೂಡ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ಆದಮೇಲೆ ಫಂಕ್ಷನ್ ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. ಇವರೆಲ್ಲ ನನ್ನ ಕಸಿನ್ ಅಮೃತ, ರಮ್ಯಾ, ಹಾಗೆ ಮಹಿ ಅಂತ, ಮಂಜುಶ್ರೀ ಅಂತ. ಮಂಜುಶ್ರೀ ಮಗಳದೇನೆ ಈಗ ಫಂಕ್ಷನ್. ಅವರ ಮಗಳ ಹೆಸರು ವಿಹಾ ಅಂತ. ಆ್ಯಂಡ್ ಅವರ ಒಂದು ನಾಮಕರಣದ ಕ್ಲಿಪ್ಪಿಂಗ್ಸ್ ಕೂಡ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ಶೇರ್ ಮಾಡಿದ್ದೆ. ಬಟ್ ನೀವು ಎಲ್ಲರೂ ಚೆನ್ನಾಗಿ ಬ್ಲೆಸ್ ಮಾಡಿದ್ರಿ. ಆ ಒಂದು ವೀಡಿಯೋ ಕೂಡ ಚೆನ್ನಾಗಿ ರನ್ ಆಗಿತ್ತು. ಆ್ಯಂಡ್ ಈ ಒಂದು ವ್ಲಾಗಲ್ಲೂ ಕೂಡ ನೋಡಿ ವಿಹಾಗೆ ನೀವೆಲ್ಲರೂ ಬ್ಲೆಸ್ ಮಾಡಿ ಅವಳ ಜೀವನ ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅಂತ ಆಯಿತಾ. ಆ್ಯಂಡ್ ನಾವು ನಮ್ಮ ಗರ್ಲ್ಸ್ ಸ್ಕ್ವಾಡ್ ಯಾವಾಗ್ಲೂ ಹೋಗಿದ ತಕ್ಷಣ ಒಂದಷ್ಟು ಮಾತುಕತೆ ಇರುತ್ತೆ. ಆಮೇಲೆ ಫೋಟೋಸ್ ಎಲ್ಲ ತೊಗೊಳ್ಳೋದು, ವೀಡಿಯೋಸ್ ಎಲ್ಲ ತೊಗೊಳ್ಳೋದು, ಒನ್ ಟು ಒನ್ ಶೇರ್ ಮಾಡೋದು, ಯಾವಾಗಲೂ ಇದೇ ರೀತಿ ಗಾಸಿಪಲ್ಲಿ ಇರುತ್ತೆ. ಬಟ್ ಎನಿವೇಸ್ ಆದಷ್ಟು ಯಾವಾಗಲಾದರೂ ಮುಂಬರುವ ವ್ಲಾಗ್ಸ್ ಇಲ್ಲ ಅಂದರೆ ಇನ್ನೇನು ಅಮ್ಮನ ಮನೇಲಿ ಊರಬ್ಬ ಕೂಡ ಇದೆ, ಆವಾಗೆಲ್ಲ if time permits and ಅವ್ರಿಗೂ ಕೂಡ ಕಂಫರ್ಟಬಲ್ ಇದ್ದರೆ ಅವ್ರ ಹತ್ರನೂ ಎಲ್ಲ ಕೂಡ ಮಾತಾಡಿಸಿ ವ್ಲಾಗಲ್ಲಿ ನಿಮ್ಮ ಜೊತೆ ಪರಿಚಯ ಮಾಡ್ಕೊಡ್ತೀನಿ ಆಯಿತಾ. ಆ್ಯಂಡ್ ಮದರ್ಸ್ ಡೇ ದಿನ ಈ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ದು ಒಂದು ರೀತಿ ಟ್ರೆಡಿಷನಲ್ ವೈಬ್ ಅಂತಲೇ ಅಂತ ಅನ್ನಿಸ್ತು. ಬಟ್ ಓಕೆ ಫೈನ್, ಬಂದಿದ್ವಲ್ಲ ಆ್ಯಂಡ್ ಚೆನ್ನಾಗಿ ಒಂದು ಟ್ರಾವೆಲ್ ಕೂಡ ಆಯಿತು ಒಂದು ಮುಕ್ಕಾಲು ದಿನ ಅಂತ. ಆ್ಯಂಡ್ ಅಕ್ಕನ ಕೂಡ ಮೀಟ್ ಮಾಡಿದ್ದು, ಆ್ಯಂಡ್ ಅಕ್ಷರ ನನಗೆ ವಿಶ್ ಮಾಡಿದ್ದು, ಲಡ್ಡು ಅದು ನಮ್ಮ ಅಕ್ಕಗೆ ವಿಶ್ ಮಾಡಿದ್ದು, ಆ್ಯಂಡ್ ನನ್ನ ಫ್ರೆಂಡ್ ಫ್ಯಾಮಿಲಿ ಫಂಕ್ಷನನ್ನು ಎಲ್ಲನೂ ಅಟೆಂಡ್ ಮಾಡಿದ್ದು. ಒಂದು ರೀತಿ ತುಂಬಾ ಚೆನ್ನಾಗಿತ್ತು. ಬಟ್ ಇದ್ರ ಮಧ್ಯೆ ನಾನು ಕಾಲ್ ಮಾಡಿ ಬುಡ್ಡುಗೆ ವಿಚಾರಿಸ್ಕೊತಾ ಇದ್ದೆ. ಮಗು ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾನೆ, ಏನು ಹಠ ಮಾಡ್ತಿಲ್ಲ ಅಂತ ಅಮ್ಮ ಹೇಳಿದ್ರು. ಫೈನ್ ಅಂತ ಹೇಳಿ ಪೀಸ್ಫುಲ್ಲಾಗೇ ನಮ್ಮ ಒಂದು ಟ್ರಾವೆಲ್ ಟಿಲ್ ಒನ್ ಥರ್ಟಿವರೆಗೂ ಇತ್ತು. ಆ್ಯಂಡ್ ನಾನು ಬಂದಿದ ತಕ್ಷಣ ಫುಲ್ ರನ್ನಿಂಗಲ್ಲಿ ಬಂದು ನನ್ನನ್ನು ಹಗ್ ಮಾಡಿದ್ದವನು ಹತ್ತು ನಿಮಿಷ ಬಿಡಲೇ ಇಲ್ಲ. ನನಗಂತೂ ತುಂಬಾ ಒಳ್ಳೆ ಕರಳು ಒಂಥರ ಹಿಚ್ಕಿದಂಗೆ ಆಯಿತು ಗೊತ್ತಾ, ಯಾಕೆ ಮಗುನ ಬಿಟ್ಟು ಹೋದೆ ನಾನು ಅಂತ. ಬಟ್ ಅದು ಆಫ್ಟರ್ ಇಮಿಡಿಯೇಟ್ಲಿ ನನಗೆ ಕಾಲ್ ಬಂತು ರಾಜುವಿಂದ ದಟ್ ನಾವು ಹೋಗಲೇಬೇಕು ಅಂತ. ಸೊ ಅಲ್ಲಿಂದ ನಾನು ಕ್ಯಾಬ್ ಮಾಡಿಕೊಂಡು ಮಗುನ ಸೇಫಾಗಿ ಮನೆಗೆ ಕರ್ಕೊಂಡು ಬಂದ್ವಿ. ಬಂದಿದ ತಕ್ಷಣ ಅವ್ನಿಗೆ ಚೆನ್ನಾಗಿ ರೆಸ್ಟ್ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಿ ಫಸ್ಟ್ ನಾನು ಕೊಟ್ಟಿದ್ದೆ ಮಜ್ಜಿಗೆ, ತುಂಬಾ ತಂಪು. ಅದರಲ್ಲೂ Doctor ನಮ್ಗೆ ಹೇಳಿರೋದು ತುಂಬಾ ತಂಪು ಐಟಮ್ಸ್ ಕೊಡಿ ಅಂತ, ಅದರಲ್ಲೂ ಲಿಕ್ವಿಡ್ ಜಾಸ್ತಿ ಅಂತ, ನೀರು ಇಲ್ಲಾಂದರೆ ಮಜ್ಜಿಗೆ ಇಲ್ಲಾಂದರೆ ರವೆ ಗಂಜಿ ಈ ಥರದ್ದೇ ತಂಪಾಗಿರೋದು ಕೊಡಿ ಅಂತ ಹೇಳಿದ್ದಾರೆ.
ಸೋರೆಕಾಯಿ ಪಲ್ಯ, ಹುಳ್ಳಿಕಾಳು ಪಲ್ಯ, ಇಲ್ಲಾಂದರೆ ಹೆಸರುಬೇಳೆನ ನೆನೆಸಿ ಕೊಡೋದು, ಅಥವಾ ಹೆಸರುಬೇಳೆನೇ ಮಾಡಿ ಕೊಡೋದು, ಅಥವಾ ಹೆಸರುಬೇಳೆ ಪಾಯಸ ಮಾಡಿ ಕೊಡೋದು, ಈ ಥರ ಎಲ್ಲ ಫುಡ್ಡಲ್ಲಿ ನಂಗೆ ಹೇಳಿದ್ದಾರೆ ಆಯಿತಾ. ಸೊ ಈಗ ಒಂಚೂರು ಹೆಸರುಬೇಳೆನ ನೆನೆಸಿಕ್ಬಿಟ್ಟು ಅವನು ಒಬ್ಬನೇ ಏನಾದರೂ ತಿಂತಾಯಿದ್ರೆ ಕುಡಿತಾ ಇದ್ದರೆ ಅರ್ಧದಲ್ಲೇ ಬಿಟ್ಬಿಡ್ತಾನೆ. ಸೊ ಹಾಗಾಗಿ ನಾನು ಅವನಿಗೆ ಕಂಪ್ನಿ ಕೊಡೋ ಥರ ಸ್ವಲ್ಪ ಮಜ್ಜಿಗೆ ಎಲ್ಲ ಕುಡಿತಾ ಇದ್ದೆ ಅಷ್ಟೇ. ಆ್ಯಂಡ್ ಹೆಸರುಬೇಳೆ ಕೂಡ ನೆನೆಸಿದ್ದೆ. ಇದು ಆಫ್ಟರ್ ಸ್ವಲ್ಪ ಹೊತ್ತು ಮತ್ತೆ ಅವನ್ನ ಮಲಗಿಸಿ ಅಗೇನ್ ನಾವು ಹೋಗಿದ್ದು ಶ್ವೇತಾ ಬೊಟಿಕ್ಗೆ. Because ನನ್ನ ಎರಡು ಸ್ಯಾರಿ ನಾನು ಲಾಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ವ, ಅದನ್ನು ಸ್ಟಿಚಿಂಗ್ ಕೊಡಬೇಕಾಗಿತ್ತು. ಆ್ಯಂಡ್ ಒನ್ ಥಿಂಗ್ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಪಿಕಾಕ್. ಸೊ ನಮ್ಮ ಏರಿಯಾದಲ್ಲಿ ತುಂಬಾ ಪಿಕಾಕ್ಗಳಿರುತ್ತೆ. ನಾವು ಚಿಕ್ಕ ತಿರುಪತಿ ಆನ್ the way ಹೋಗ್ತಾ ಬರ್ತಾ ಎಲ್ಲ ಏನಿಲ್ಲ ಅಂದ್ರೂ ಒಂದು ಮೂರರಿಂದ ನಾಲ್ಕು ನವಿಲುಗಳನ್ನು ನಾವು ನೋಡೇ ನೋಡ್ತೀವಿ. ಅದು ಒಂಥರ ದೇವ್ರ ಥರ ಅದು ವೈಬ್ ಅಲ್ವಾ, ನಮಗಂತೂ ತುಂಬ ಖುಷಿ ಆಗುತ್ತೆ ನೋಡಿದಾಗೆಲ್ಲ. ಆ್ಯಂಡ್ ಈ ಒಂದು ಶ್ವೇತಾ ಬೊಟಿಕ್ ನಾನು ಲಾಸ್ಟ್ ಟೈಮ್ ಸಮ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನಾನು ಇಲ್ಲೇ ಪ್ರತಿಯೊಂದು ಈಗ ರೀಸೆಂಟಾಗಿ ಅಡಿಕ್ಟ್ ಆಗಿದ್ದೀನಿ ಈ ಒಂದು ಬೊಟಿಕ್ಗೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಆ್ಯಂಡ್ ಎಲ್ಲ ರೀತಿ ಗ್ರ್ಯಾಂಡ್ ಟು ಸಿಂಪಲಿಂದ ಕೂಡ ಕೂಡ ಎಲ್ಲ ಒಂದು ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿಕೊಡ್ತಾರೆ. ಆ್ಯಂಡ್ ಅಲ್ಲೇ ಸ್ಟಿಚ್ ಮಾಡ್ತಾರೆ, ಬೇರೆ ಎಲ್ಲೂ ಅವರು ಕೊಡೋದಿಲ್ಲ. ಆ್ಯಂಡ್ ಶಾಪ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ಬ್ರಾಡ್ ಆಗಿದೆ ಅಂತ. ಫಸ್ಟು ಸಣ್ಣದಾಗಿತ್ತು, ಈಗ ರೀಸೆಂಟಾಗಿ ಹೊಸದಾಗಿ ಓಪನ್ ಮಾಡಿದ್ದಾರೆ. And with very reasonable price ಆಯಿತಾ. ಸೊ ನಾನು ಇಲ್ಲಿಗ ಸ್ಟಿಚಿಂಗ್ ಕೊಡೋದಕ್ಕೆ ಬಂದಿದ್ದೀನಿ. ಆ್ಯಂಡ್ ಕೊಟ್ಟಿರೋದು ಕರೆಕ್ಟಾಗಿ ಪ್ರಾಪರಾಗಿದೆಯಾ ಆ್ಯಂಡ್ ಒಂದಷ್ಟು ಆಲ್ಟ್ರೇಷನ್ಸ್ ಎಲ್ಲ ಆಯಿತು ಹೇಳೋದು, ಅದನ್ನು ಕೂಡ ಹೇಳೋದಕ್ಕೆ ಬಂದಿದೆ. ಆ್ಯಂಡ್ ಇಲ್ಲಿ ನಾನು ಚಾಟ್ಸ್ ತಿಂತಾ ಇದ್ದೀನಿ ಅಂತ ಹೇಳಿ ಬುಡ್ಡು ಪಾಪ ನೋಡ್ತಾ ಇದ್ದ, ಬಟ್ ಕೊಡಬಾರ್ದು, ಆದರೂ ಒಂದು ಸ್ವಲ್ಪ ಕೊಟ್ಟಿದ್ದೆ. ಬಟ್ ನೀರು ಚೆನ್ನಾಗಿ ಕುಡಿಸಿದ್ದೆ ಅವನಿಗೆ. ನನಗೇನಂತ ಹೇಳಿದ್ರೆ ರಾಜನೇ ಕೊಡಿಸಿದ್ದು ಮದರ್ಸ್ ಡೇಗೆ. ಈವನ್ ನಾನು ಕೇಕ್ ಕಟ್ ಮಾಡಿದ್ರೆ ಮಕ್ಕಳು ಕೂಡ ತಿಂತಾರೆ. ಸೊ Doctor ಹೇಳಿರೋ ಪ್ರಕಾರ ಕೇಕೆಲ್ಲ ಸ್ವೀಟ್ಸ್ ಏನೂ ಕೊಡಲೇಬಾರ್ದು ಅಂತ, ಹಾಗಾಗಿ ಕೇಕೆಲ್ಲ ಏನೂ ಕಟ್ ಮಾಡಿಲ್ಲ ಮದರ್ಸ್ ಡೇ ದಿನ. ಜಸ್ಟ್ ಪಾನಿಪುರಿ, ಮಸಾಲೆ ಪುರಿ ಅಂದರೆ ಎಲ್ರಿಗೂ ಕ್ರಶ್ ಅಲ್ವಾ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಒಂದು ಟೂ ಪ್ಲೇಟ್ಸ್ ತೊಗೊಂಡು ನಾನು ಲಡ್ಡುನೇ ತಿಂದಿದ್ದು, ಇನ್ಯಾರೂ ತಿನ್ನಲಿಲ್ಲ. ಆ್ಯಂಡ್ ಹಾಗೆ ಬರ್ತಾ ಚಿಕ್ಕ ತಿರುಪತಿ ಹತ್ರನೇ ಹೂವು ತೊಗೊಂಡು ಬಂದ್ವಿ. ಆ್ಯಂಡ್ ರಾಜು ಹೇಳಿದ್ರು ಮಂಡೇ ಪೂಜೆ ಮಾಡು ಪರವಾಗಿಲ್ಲ ಅಂತ. ನನಗೇನೋ ಲೈಕ್ ತೊಗೊಂಬಂದಿದ್ವಲ್ಲ ಸಂಜೆ ಬೇರೆ, ಆ್ಯಂಡ್ ಇನ್ನೇನು ನಾನ್ ವೆಜ್ ಏನೂ ಮಾಡಲ್ಲ, ನಾನು ಮಾತ್ರ ಅಲ್ಲೇ ತಿಂದಿದ್ದೆ. ರಾಜು ಏನೋ ನಂಗೆ ಬೇಡ ಅಂತ ಹೇಳಿದ್ರು. ಫೈನ್ ಅಂತ ಹೇಳಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸಂಜೆನೇ ಪೂಜೆ ಮಾಡ್ತಾಯಿದ್ದೀನಿ.
ಎಷ್ಟು ಮಳೆ ಅಂತ ಹೇಳಿದ್ರೆ ಬರೀ ಮಳೆ ಅಲ್ಲ, ಗಾಳಿ ಸಮೇತ ಮಳೆ ಬರ್ತಾಯಿತ್ತು. ಒಂದು ಕಡೆ ಭಯ ಆಗ್ತಾಯಿತ್ತು, ಮತ್ತೊಂದು ಕಡೆ ಓಕೆ ಚಾರ್ಜಿಂಗ್ ಲೈಟ್ ಆನ್ ಮಾಡಿ ಬಿಟ್ಟಿದ್ವಿ. ಬಟ್ ಇನ್ನೇನು ಅಡುಗೆ ಕೂಡ ಶುರು ಮಾಡಬೇಕಾಗಿತ್ತು ನಾನು. ಅಷ್ಟರಲ್ಲಿ ಕರೆಂಟ್ ಹೋಗಿದ್ದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಿತ್ತು.
ನಾವಂತೂ ಆಲ್ಮೋಸ್ಟ್ ಒಂದೂವರೆ ಗಂಟೆ ವೇಟ್ ಮಾಡಿದ್ದೀವಿ ಕರೆಂಟ್ಗೋಸ್ಕರ. ಯು ಪಿ ಎಸ್ ಇದೆ ಇಲ್ಲ ಅಂತಲ್ಲ, ಬಟ್ ನಾವು ನಾವಿನ್ನೂ ಅದನ್ನು ಫಿಟ್ ಮಾಡಿಸಿಲ್ಲ. ಅದಕ್ಕಾಗಿ ಒಂದೂವರೆ ಗಂಟೆ ಆಲ್ಮೋಸ್ಟ್ ಈ ಮಳೆ ಶುರುವಾದಾಗ್ಲಿಂದನೂ ನಮಗೆ ಕರೆಂಟ್ ಹೋಗೋದು ಬರೋದು ಹೀಗೆ ಆಗಿಬಿಟ್ಟಿದೆ. ಸೊ ಆಲ್ರೆಡಿ ನಾನು ಕರೆಂಟ್ ಬರೋಕ್ಕೆ ಮುಂಚೆನೇ ಅಡುಗೆ ಕೂಡ ಶುರು ಮಾಡಿದೆ. ಮುದ್ದೆ ಹಾಗೆ ರಾಜು ಸೊಪ್ಪನ್ನು ತೊಗೊಂಬಂದಿದ್ರು. ಸೊ ಸೊಪ್ಪು ಸಾರನ್ನು ಮಾಡೋದಕ್ಕೆ ಈ ಮಳೆಗಾಲದಲ್ಲಿ ಏನು ಗೊತ್ತಾ, ಸೊಪ್ಪು ಸಾಂಬಾರು, ಅದ್ರ ಜೊತೆಗೆ ಬಸ್ಸಾರು, ಆಮೇಲೆ ಮಸಾಲೆ ಐಟಮ್ಸ್ ಎಲ್ಲ, ಈ ಹುಳಿ ಸಾಂಬಾರುಗಳು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮುದ್ದೆ ಜೊತೆಗಂತೂ ಈ ಸಾಂಬಾರುಗಳೆಲ್ಲ ಆಪ್ಟಾಗಿರುತ್ತೆ. ಸೊ ನನಗಂತೂ ತುಂಬ ಇಷ್ಟ. ಆ್ಯಂಡ್ ನೀವು ಕೂಡ ಈ ರೀತಿ ಮಳೆ ಬರೋ ಟೈಮ್ಗಳಲ್ಲಿ ಯಾವ್ಯಾವ ಥರ ಫುಡ್ ತಿನ್ನೋದಕ್ಕೆ ಇಷ್ಟಪಡ್ತೀರಾ ಕಮೆಂಟ್ ಮಾಡಿ ಆಯಿತಾ. ಮಕ್ಕಳನ್ನ ಆಟಾಡ್ತಾಯಿದ್ರು. ರಾಜು ಅವರ ಫ್ರೆಂಡ್ ಒಬ್ಬರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಮೀಟ್ ಮಾಡ್ಕೊಬರ್ತೀನಿ ಅಂತ ಹೋದರು. ಹಾಗಾಗಿ ಹಾಗೆ ಕುಕ್ಕಿಂಗ್ ಎಲ್ಲ ಶುರು ಮಾಡಿದ್ದೆ. ಆ್ಯಂಡ್ ಒಂದು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದರು ರಾಜುನೇ ಆನ್ the way ಬರಬೇಕಾದ್ರೆ, ಅಂದರೆ ಅವರು ಎಲ್ಲ ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ. ಸೊ ಕರೆಂಟ್ ಇರಲಿಲ್ವಲ್ಲ, ಹಾಗೇನೆ ಎಲ್ಲ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಇಟ್ಟಿದ್ದೀನಿ. ಈಗ ಇದನ್ನೆಲ್ಲ ಎತ್ತಿಡಬೇಕು. ಮುದ್ದೆ ಮಾಡಿದ್ದಾಗಿದೆ, ಸಾಂಬಾರು ಎಲ್ಲನೂ ಬಾಯ್ಲ್ ಆಗಿದೆ. ಸೊ ಅದನ್ನು ತೆಗೆದು ಈಗ ಗ್ರೈಂಡ್ ಮಾಡಿ ಒಗ್ಗರಣೆ ಹಾಕೋದಷ್ಟೇ. ಸೊ ಸಿಂಪಲಾಗೇ ಇದೆ. ಮದರ್ಸ್ ಡೇಗೆ ಏನು ನಾನು ಸ್ಪೆಷಲ್ಲಾಗಿ ಅಡುಗೆ ಎಲ್ಲ ಮಾಡ್ತಾ ಇಲ್ಲ, ಬಟ್ ಕ್ಯಾರೆಟ್ ಕೇಕ್ ಮಾಡೋಣ ಅಂತ ಅಂದ್ಕೊಂಡೆ. ಪಾಸಿಬಲ್ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಕ್ಯಾನ್ಸಲ್. ಏನಮ್ಮ ನೀನು ಮಾತಾಡ್ತೀಯಾ? ಮಾತಾಡು. ಇವಾಗ ಒಂದು ಸ್ವಲ್ಪ ಮೇಲಾಗಿದೆ ಬುಡ್ಡುಗೆ, ಬಟ್ ಒಂದಷ್ಟು ಕಮೆಂಟ್ಸ್ಗಳೆಲ್ಲ ಬಂದಿದೆ ಲಾಸ್ಟ್ ವಿಡಿಯೋಗೆ. ನಾನು ಅದ್ರ ಬಗ್ಗೆ ಅಲ್ಲಿಗೆ ಬಿಡೋದಿಲ್ಲ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀವಿ. As a mother and as a parents ಆಗಿ ನಾವು ಮಕ್ಕಳನ್ನ ಅಂದರೆ ಇದ್ರ ಬಗ್ಗೆ ಮಾತಾಡ್ತೀನಿ ಆಯಿತಾ. ಸೊ ಫಸ್ಟ್ ಕುಕ್ಕಿಂಗ್ ಮಾಡಿಬಿಟ್ಟು ಲಾಲಿಪಾಪ್ ಟಾಯಾ? ಓ, ಇನ್ಕ್ಲೂಡ್ ಲಾಲಿಪಾಪ್ ಜೊತೆ ಟಾಯ್.
ಹ್ಮ್.
ಈ ಥರ ಇದ್ದರೆ ಡೆಫಿನೆಟ್ಲಿ ಮಕ್ಕಳು ಲಾಲಿಪಾಪ್ ತಿಂತಾರೆ. ಸೊ ನಮ್ಮ ಕಾಲದಲ್ಲೆಲ್ಲ ಹಿಂಗಿರ್ಲಿಲ್ಲ ಅದು ಲಡ್ಡು, ಆ ಪ್ಯಾಕೆಟ್ ಓಪನ್ ಮಾಡೋದು, ಹಾಗೆ ಲಾಲಿಪಾಪ್ ತಿನ್ನೋದು.
ಅಲ್ಲಮ್ಮ, ಇದು ಏ ಇದೇನ್ ಗೊತ್ತಾ?
ವಾವ್. ಹಾಂ.
ನೋಡು, ಇದರಲ್ಲಿ ಲಾಲಿಪಾಪ್ ಇಟ್ಕೊಂತೀವಿ.
ಹ್ಞೂ.
ಯಾಕನ ಯಾಕನ ಹೇಳಿದ್ರೆ, ಏ ನಮ್ಮ ಹತ್ರ ಲಾಲಿಪಾಪ್ ಇಲ್ಲ ಅಂದಿದ ತಕ್ಷಣ ಇದು ಸುಮ್ಮನೆ ತಾಯ ಅಂತ ಅನ್ಕೊಂತಾರೆ. ಅದಕ್ಕೆ ಇ- ಇದು
ಹಂಗಲ್ಲಮ್ಮ, ಲಾಲಿಪಾಪ್ ಅದ್ರೊಳಗಡೆ ಇರುತ್ತಲ್ಲ, ಸೊ ಒಂದೇ ಸಲ ಲಾಲಿಪಾಪ್ ತಿನ್ನೋಕ್ಕಾಗಲಿಲ್ಲ ಅಂದ್ರೂ ಅದನ್ನು ಕ್ಲೋಸ್ ಮಾಡಿಬಿಟ್ಟು ನಮ್ಗೆ ಯಾವಾಗ ಬೇಕೋ ಅದೆಲ್ಲ ತಿನ್ಬೋದು ಅಂತ ಸ್ವಲ್ಪ ತೋರಿಸಿದ್ದೆ.
ತಿನ್ಬೋದು.
ಕರೆಂಟ್ ಬಂದಮೇಲೆ ನೋಡಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ.
ಸಿಂಪಲ್.
ಮಂಡೇ ಮಾಡ್ತಿದ್ದೆ, ಬಟ್ ಇವತ್ತು ಸಂಡೇ ಮದರ್ಸ್ ಡೇ ಅಲ್ವಾ, ಸೊ ಸ್ಪೆಷಲ್ ಆಗಿರಲಿ ಅಂತ ಹೇಳಿಬಿಟ್ಟು ಹಾಗೆ ಹೂವನ್ನು ತೊಗೊಂಡು ಬಂದಿದ್ನಲ್ವಾ.
ಹಾಗೆ ಪೂಜೆ ಮಾಡಿದ್ದೀನಿ. ಫ್ರೆಂಡ್ಸ್, ಇದು ದಂಟು ಸೊಪ್ಪಿನ ಸೊಪ್ಪು ಸಾಂಬಾರು ನಾನು ಮಾಡ್ತಾ ಇರೋದು. ಈ ಸೊಪ್ಪು ಏನು ಗೊತ್ತಾ, ತುಂಬಾ ತಂಪು. ಸಮ್ಮರಲ್ಲಿ ಅಂದರೆ ಬೆಳಗ್ಗೆ ಟೈಮ್ ಸೊಪ್ಪು ಸಾರು ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ. ಬಟ್ ಈಗ ಆಪ್ಷನ್ ಇಲ್ಲ, ಸೊ ಹಾಗಾಗಿನೇ ಸೊಪ್ಪು ಸಾಂಬಾರು ಮಾಡ್ತಾ ಇದ್ದೀನಿ. ಮಳೆಗಾಲದಲ್ಲಿ ತಿಂದರೆ ಬೇಗನೆ ನಮಗೆ ಶೀತ ಆಗಿಬಿಡುತ್ತೆ. ಬಟ್ ಸಮ್ಮರಲ್ಲಿ ತಿಂದರೆ ದಂಟು, ಅದ್ರ ಜೊತೆಗೆ ಹುಳ್ಳಿಕಾಳು ಕಾಂಬಿನೇಷನ್ನು ಅಥವಾ ಅವರೆಕಾಳು ಹುರಿದ್ಬಿಟ್ಟು ಹಾಕಿ ಸಾಂಬಾರೆಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೀಗ ಅವರೆಕಾಳು ಇಲ್ಲ, ಹುಳ್ಳಿಕಾಳು ಇಲ್ಲ, ಹಾಗಾಗಿ ಈಗ ತೊಗರಿಬೇಳೆನೇ ಹಾಕಿ ಬಸ್ಸಾರ I mean ಸೊಪ್ಪು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ತಿಕ್ಕಾಗಿಯೇ ಮಾಡಿದ್ದೀನಿ. ಒಂದು ಕಟ್ ಸೊಪ್ಪಲ್ವಾ, ಸೊ ಎಷ್ಟಾಗುತ್ತೆ ಸಾಕು. ಒಗ್ಗರಣೆ ಹಾಕಿದ್ದೀನಿ. ಒಂದು ಟೂ ಮಿನಿಟ್ಸ್ ಕಾಯೋದಕ್ಕೆ ಬಿಟ್ಟರೆ ಸೊಪ್ಪು ಸಾಂಬಾರು ರೆಡಿ. ಆ್ಯಂಡ್ ಇದ್ರ ಜೊತೆಗೀಗ ಈ ಮಾವಿನಕಾಯಿನ ಬಚ್ಚಡಿ ಮಾಡೋಣ, I mean ಚಚಡಿ ಮಾಡೋಣ ಅಂತ ಅನ್ಕೊ, ಬಚ್ಚಡಿನ ಚಚಡಿನ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಆಮೇಲೆ
ನೋಡೋಣ, ಈಗ ರಾಜು ಬಂದಮೇಲೆ ಅವರು ಕೈಯಲ್ಲಿ ಮಾಡ್ತಾರಾ ಇಲ್ಲ ನಾನೇ ಮಾಡಬೇಕಾ ಗೊತ್ತಿಲ್ಲ. Let wait for him ಅಲ್ಲ ಪಪ್ಪಾಗೆ.
ಬುಡ್ಡುಗೆ ಈಗ ಒಂದು ಸ್ವಲ್ಪ ಪೇಯ್ನ್ ಎಲ್ಲ ಕಮ್ಮಿ ಆಗಿ ಆ್ಯಂಡ್ ಬಾಡಿ ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟ್ ಕೋಲ್ಡ್ ಕನ್ವರ್ಟ್ ಆಗ್ತಿರೋದ್ರಿಂದ ಆರಾಮ್ಸೆ ಇದ್ದಾನೆ. ಸೊ ನನ್ನ ವ್ಲಾಗೇ ರನ್ ಆಗ್ತಿತ್ತು, ಮಕ್ಕಳು ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಆ್ಯಂಡ್ ರಾಜು ಕೂಡ ಬಂದಿದ್ದ ತಕ್ಷಣ ಊಟಕ್ಕೆ ಇನ್ನೇನು ಟೈಮೇ ಆಗೋಗಿತ್ತು. ಸ್ವಲ್ಪ ಮಾವಿನಕಾಯಿ ಪಚಡಿ ನಾನೇ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಪ್ರಿಪೇರ್ ಮಾಡ್ತಿದ್ದಾರೆ.
ಸಾಕಿ ಕಿತ್ರಿ
ಏನಕ್ಕೆ ಏನಕ್ಕೆ ಹಿಂಗೆ ಹೊಡಿತಾ ಇರೋದಂದ್ರೆ, ಬಜ್ಜಿ ಹೊಡೆಯುವಾಗ
ಹಾಂ,
ಕಟ್ ಮಾಡಿಬಿಟ್ಟು ಬಜ್ಜಿ ಹೊಡೆದ್ರೆ ಟೇಸ್ಟ್ ಇರಲ್ಲ. ಈ ಥರ ಹೊಡೆದ್ಬಿಟ್ಟು ಮಾವಿನಕಾಯಿ ಬಜ್ಜಿ ಹೊಡೆದ್ರೆ ಆ ಟೇಸ್ಟ್ ಸಿಗೋದು.
ಬರೀ ಈ ಮಾವಿನಕಾಯಿ ಮಾತ್ರನಾ ಅಥವಾ ಮಾವಿನಕಾಯಿಗಳು ಎಲ್ಲನೂ?
ಪ್ರತಿಯೊಂದು ಮಾವಿನಕಾಯಿ ಅಷ್ಟೇ ಕಟ್ ಮಾಡಿಬಿಟ್ಟು ಹಣ್ಣು ಹಣ್ಣಾಗಿರೋನು ಕಟ್ ಮಾಡ್ಕೊಂಡು ತಿನ್ನಬೇಕು.
ಹಣ್ಣಾಗಿರೋ ಮಾವಿನಕಾಯಿ ಬಿಟ್ಟು ಕಾಯಿ ಮಾವಿನಕಾಯಿನ
ಈ ಥರ ಹೊಡೆದು ತಿಂದ್ರೇ ಆ ಮಜಾನೇ ಬೇರೆ.
ಟೇಸ್ಟು ಎಲ್ಲ ಕಡೆ ಎಗರಿಸ್ಕೊಂಡು ತಿಂದರೆ ಮಜಾನೇ ಬೇರೆ ಅಲ್ಲ.
ಹಂಗಲ್ಲ ರವಿ.
ಇದಕ್ಕೆ ಉರುಳ್ಕಲ್ ಬೇಕು, ಆ ಉರುಳ್ಕಲ್ ಮೇಲೆ ಇಟ್ಕೊಂಡು ಜಜ್ಜಿ ಮಾಡಬೇಕು. ಬಾಯಲ್ಲಿ ನೀರು ಬರ್ತದೆ ರೀ. ನೋಡ್ತಾ ಇರೋರಿಗೆಲ್ಲ ವಿಡಿಯೋದಲ್ಲಿ ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತಾ ಇದೆ ಕಮೆಂಟ್ ಮಾಡಿ. ಆ್ಯಂಡ್ ಯಾರಿಗೆ ಮ್ಯಾಂಗೋ ಫೇವ್ರೇಟ್ ಅನ್ನೋದು ಕೂಡ ಕಮೆಂಟ್ ಮಾಡಿ ಆಯಿತಾ. ಬೇಡ ಬೇಡ, ನಂಗೆ ಬೇಡ, ನನಗೆ ಫುಲ್ ಎಲ್ಲ ಫಿನಿಶ್ ಮಾಡೋದ್ರೆ ಏನೇನು ಮಾಡಬೇಕು ಅದೆಲ್ಲ.
ಏ
ವಾಪಸ್ ತಟ್ಟೆಗೆ ಹಾಕ್ಕೊಬೇಕಾ? ತರಕಾರಿನೇ ಎತ್ತಿಟ್ಟಿಲ್ಲ ಇನ್ನು.
ಎಲ್ಲಿ ಗುಂಡ್ಕಲ್ ಇಲ್ಲಲ್ಲ,
ಜೀರಿಗೆ
ಜೀರಿಗೆ ಪುಡಿ ಮಾಡೋಣ. ಎಲ್ಲಿದೆ ಅದು? ಇದೇನಾ?
ಜೀರಿಗೆ ಸ್ಮ್ಯಾಶರ ಮಾಡಬೇಕಾ? ಕೆಲಸಗಳು ಮಾಡ್ತಾ ಇದೆಯಾ? ಹ್ಞೂ, ಬಾಯಲ್ಲಿ ನೀರು ಬರ್ತಾ ಇದೆ ರೀ. ಈ ಮಾವಿನಕಾಯಿ ತಿನ್ಬೇಕಾದ್ರೇನೆ ಯಾಕೆ ನೀರು ಬರುತ್ತೆ ಬಾಯಲ್ಲಿ? ಹ್ಞೂ.
ದುಡ್ಡು ಮಾವಿನಕಾಯಿ ಪಚ್ಚಡಿ ಎಲ್ಲ ಮಾಡಿದ ತಕ್ಷಣ ನನಗೂ ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ದ. ಸೊ ಹಾಗಾಗಿ ಹಾಗೇ ಊಟ ಮಾಡೋದಕ್ಕೆ ಹೋಗೋದು ಬೇಡ, ಫಸ್ಟ್ ಅವನಿಗೆ ಸ್ವಲ್ಪ ಫೀಡ್ ಮಾಡಿಸಿ ಬರ್ತೀನಿ ಅಂತ ಹೇಳಿ ಅವನಿಗೆ ಫೀಡ್ ಮಾಡಿಸಿ ಆಟ ಆಡೋಕ್ಕೆ ಬಿಟ್ಟು ಒಂದು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಇತ್ತಲ್ಲ ಅದನ್ನು ಎಲ್ಲನೂ ಸ್ಟೋರೇಜ್ ಬಾಕ್ಸಲ್ಲಿ ವೈಪ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಆ್ಯಂಡ್ ಪ್ರತಿಯೊಂದು ವೆಜಿಟೇಬಲ್ಸ್ಗೂ ನಾನಿಲ್ಲಿ ಟಿಶ್ಯೂ ಪೇಪರನ್ನು ಹಾಕಿ ಸ್ಟೋರ್ ಮಾಡ್ತೀನಿ, ಸೊ that ತುಂಬ ದಿನ ಬರುತ್ತೆ ಅಂತ. ಬಟ್ ಟಿಶ್ಯೂ ಪೇಪರ್ ಇರಲಿಲ್ಲ, ಸೊ ರಾಜು ತೊಗೊಂಡು ಬರ್ತೀನಿ ಅಂತ ಹೋಗಿದ್ರು. ಸೊ ಅಷ್ಟರಲ್ಲಿ ಬಾಕ್ಸ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ.
ಹೇಗಿದೆ ರೀ ತಿನ್ಬಿಟ್ಟು ಹೇಳ್ರಿ. ಸಾಂಬಾರು
ನಾನು ಸಿಕ್ಸು
ಸಾಂಬಾರ್ ಸೂಪರ್ ಆಗಿದೆ,
ಮುದ್ದೆಗೆ
ಮ್ಯಾಚ್
ಸೂಪರ್
ಸೂಪರ್.
ಮ್ಯಾಚ್ ನರ್ಸು.
ಮ್ಯಾಚ್ ಎಲ್ಲರೂ ನೋಡ್ತಿರ್ತಾರಮ್ಮ ಮ್ಯಾಚು.
ಅಲ್ಟಿಮೇಟ್ ಆಗಿತ್ತು, ಟ್ರೂಲಿ ಬೆಸ್ಟ್ ಊಟ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿತ್ತು. ಅದರಲ್ಲೂ ದಂಟಂತೂ ತುಂಬಾ ತಂಪು. ಆ್ಯಂಡ್ ನಾನು ಫೀಡ್ ಮಾಡಿಸ್ತೀನಿ ಅಂತ ಹೇಳಿದ್ನಲ್ವ ಡಾಕ್ಟ್ರಿಗೆ, ಸೊ ನನಗೂ ಕೂಡ ಒಂದಷ್ಟು ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಕೂಡ ಹೇಳಿದರು. ನಾನು ಕೂಡ ಅದನ್ನು ಫಾಲೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೇನು ಫೀಡಿಂಗ್ ಕೂಡ ಸ್ಟಾಪ್ ಮಾಡ್ತೀನಿ ನಾನು. ಅವನಿಗೆ ನಿಯರ್ ಬೈ ಟೂ ಇಯರ್ಸಲ್ಲೇ ಇದೆ. ಆ್ಯಂಡ್ ನೀವು ಕೇಳಿದ್ರಿ ಅವ್ನಿಗೆ ಎಷ್ಟು ಇಯರ್ ಅಂತ ಕೂಡ. ಸೊ ಬುಡ್ಡುಗೆ ಈಗ ಒನ್ ಇಯರ್ ಏಯ್ಟ್ ಮಂತ್ಸ್ ಆಗಿದೆ. ಸೊ ಇದನ್ನೆಲ್ಲನೂ ಹೇಳ್ತಾ ಆ್ಯಂಡ್ ನನ್ನ ಮದರ್ಸ್ ಡೇ ದಿನ ಕಂಪ್ಲೀಟ್ಲಿ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ. ಆ್ಯಂಡ್ ಮತ್ತೆ ಮತ್ತೊಂದು ಕಲರ್ಫುಲ್ ಬ್ಲಾಗಲ್ಲಿ ಸಿಗ್ತೀನಿ. ಸೊ ಅಣ್ಣ take care, miss me and bless me, lots of love you all. Tata, take care, bye.